ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಕಾಮಿಡಿ ಕಿಲಾಡಿ ರಮೇಶ್ ಯಾದವ್ ಮಾತಾಡ್ತಿರೋದು. ವಿಷಯ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಬೆಂಗಳೂರಲ್ಲಿ ಒಂದು ashrama ನಡೆಸ್ಕೊಂಡು ಬಂದಂಥ janasnehi yogi ಸರ್ಗೆ ಅವ್ರ ಪಾದಕ್ಕೆ ನಾನು ಯ ನಮಸ್ಕಾರ ಮಾಡಲೇಬೇಕು. ಯಾಕಂದರೆ ಅವರು ಮಾಡ್ತಕ್ಕಂಥ ಒಂದು ಕೆಲಸ ಭಾರಿ ಅದ್ಭುತ. ಯಾಕಂದರೆ ಇಲ್ಲಿ ಮೂಡಿಗೆರೆ, ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಲ್ಲಿ ಆದೋಣಿ ಗ್ರಾಮಕ್ಕೆ ಬಂದು ಒಂದು ಒಂದು ಬಡ ಒಂದು ಮನೆ ಇಲ್ಲದವರಿಗೆ ಒಂದು ಮನೆ ಕಟ್ಕೊಟ್ಟಿದ್ದಾರೆ. ಅದನ್ನು ನಿಜಕ್ಕೂ ನಾನು ಮೆಚ್ಚಲೇಬೇಕು. ನಾನು ಅಂತಲ್ಲ, ಪ್ರತಿಯೊಬ್ಬರು ಮೆಚ್ಚಲೇಬೇಕು. ಯಾಕಂದರೆ ಅಲ್ಲಿ ಸಾವಿರಾರು ಜನನ ನೋಡಿಕೊಂಡು ಪಾಪ ಆ ಆಶ್ರಮದಲ್ಲಿ ಅದನ್ನು ಒಂದು ಸ ಬದಿಗಿಟ್ಟು ಇದನ್ನು ಇಲ್ಲಿ ಗುರುತು ಮಾಡಿ ಇವರಿಗೊಂದು ಮಂಜುನಾಥ್ ಅವರಿಗೊಂದು ಮನೆ ಮಾಡಿಕೊಟ್ಟಿದ್ದಾರಲ್ಲ, ಅದಕ್ಕೆ ನಾನು ಯಾವತ್ತೂ ಅವರಿಗೆ ಚಿರಋಣಿಯಾಗಿರ್ತೀನಿ. ಅವರಿಗೆ ಮತ್ತೊಂದು ಸಲ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಸಾಮಾನ್ಯ ಅವರೊಂದು ಮೂವತ್ತು ವರ್ಷ ಮೇಲೇ ಆಯ್ತು ಸರ್, ಒಂದು ಟಾರ್ಪಲ್ ಹಾಕ್ಕೊಂಡು ಪಾಪ ಭಾರಿ ಬಡತನದಲ್ಲಿದ್ದರು. ಅದನ್ನು ನಮ್ಮ ಗಬ್ಗಲ್ ರವಿ ನಿಮ್ಮ ಜೊತೆ ಸೇರಿ ಅದನ್ನು ಗುರುತು ಮಾಡಿ ನಿಮ್ಮ ಗಮನಕ್ಕೆ ತಂದು ಒಂದು ಇಂಥ ಒಂದು ಅದ್ಭುತ ಮನೆ ಮಾಡಿದ್ದು ಮಾಡಿಕೊಟ್ಟಿದ್ದಕ್ಕೆ ಎಲ್ಲರೂ ನಿಜವಾಗ್ಲೂ ಭಾರಿ ಖುಷಿಪಟ್ಟಿದ್ದಾರೆ. ಅದ್ರ ಮಧ್ಯೆ ಭಟ್ರುಗಳನ್ನೆಲ್ಲ ಕರೆದು ಈ ಹೋಮ ಒಂದು ಏನು ಗೃಹ ಪ್ರವೇಶ ಎಲ್ಲ ಏನು ಒಂದು ಮಾಡಬೇಕು ಅದೇ ಥರ ನೀಟಾಗಿ ಮಾಡಿಕೊಟ್ಟು ಅವ್ರಿಗೆ ಯಾವ ಥರ ನನಗೆ ಅವರ ಒಂದು ಕೃತಜ್ಞತೆ ಹೇಳ್ಬೇಕಂತ ನನಗೆ ಗೊತ್ತಾಗ್ತಿಲ್ಲ. ಇಂಥ ಒಂದು ಭೂಮಿಗೆ ಬಂದ ಭಗವಂತನೇ ಆಗಿರ್ಬೋದು ಅಂತ ನಾನು ಯೋಚನೆ ಮಾಡ್ತಿದ್ದೀನಿ. ಯಾಕಂದರೆ ಎಲ್ಲರಿಗೂ ಆ ಮನಸ್ಸು ಇರಲ್ಲ. ಒಬ್ಬರು ಒಂದು ಕಷ್ಟನ ಒಬ್ಬರು ಕಷ್ಟನ ಒಬ್ಬರು ಗುರುತು ಮಾಡಿ ಮಾಡಿಕೊಡ್ತಾರಲ್ಲ, ಅದು ನಿಜವಾಗ್ಲೂ ಅವರು ಅವರು ದೇವರೇ. ದಯವಿಟ್ಟು ಎಲ್ಲರೂ ಇದನ್ನು ಇಂಥ ಒಂದು ಒಂದು ಏನು ಕೆಲಸಕ್ಕೆ ಸಪೋರ್ಟ್ ಮಾಡಿ, ಆಶೀರ್ವಾದ ಮಾಡಿ, ಅವ್ರ ಜೊತೆ ಇರಿ ನೀವು ಕೂಡ. ಬರೀ ನಾನು ಬರೀ ಕಾಮಿಡಿ ಮಾತ್ರ ಮಾಡೋದಲ್ಲ, ನಿಜ ಜೀವನದಲ್ಲಿ ಆ ಮನೆಗೆ ನಾನು ಕೂಡ ನನ್ನ ಒಂದು ಗೃಹ ಪ್ರವೇಶಕ್ಕೆ ರವಿ ಅನ್ನೋರು ಕರೆದಿದ್ರು. ನಾನಿಲ್ಲಿ ಬಂದು ಭಾರಿ ಖುಷಿ ಆಯಿತು. ಆ ಇಲ್ಲಿ ಬಂದು ಯೋಗಿ ಸರ್ನ ನೋಡಿದ ಮೇಲೆ ದೇವ್ರನ್ನೇ ನೋಡ್ದಂಗೆ ಆಯ್ತು ನಾನು. ಯಾಕಂದರೆ ಅವ್ರು ನಿಜಕ್ಕೂ ನಿಜಕ್ಕೂ ದೇವರೇ. ನಾನು ಬೇಕಾದ್ರೆ ಹೇಳ್ಬೋದು, ಏ ಅಣ್ಣ ನಿನಗೊಂದು ನಾನು ಮನೆ ಕಟ್ಕೊಡ್ತೀನಿ ಮಾರ್ರೆ ಅಂತ. ಆಗಲ್ಲ. ಯಾಕಂದರೆ ಅಲ್ಲಿ ಸಾವಿರಾರು ಜನಕ್ಕೆ ಅನ್ನ ಹಾಕಬೇಕು, ಅವ್ರ ಕಷ್ಟಗಳನ್ನೆಲ್ಲ ನೋಡ್ತಿರ್ಬೇಕು. ಅದ್ರ ಮಧ್ಯೆ ಇದೊಂದು ಒಳ್ಳೆ ಕೆಲಸ ಮಾಡಿದಾರಲ್ಲ, ಇದನ್ನು ನಿಜವಾಗ್ಲೂ ನಾನು ಗ್ರೇಟ್ ಅಂತೀನಿ ಅವ್ರನ್ನ. ನಮಸ್ಕಾರ.
ಮಗ ಬದುಕಿದ್ದಿದ್ರೆ ಅವನು ನಿಮ್ಮ ಬಗ್ಗೆ ತುಂಬ ಹೆಮ್ಮೆ ಪಡ್ತಿದ್ದ.
ಒಂದು ವೇಳೆ ಇವತ್ತು ನಿಮ್ಮ ತಂದೆ ಬದುಕಿದ್ದಿದ್ರೆ.